ಶುಭೋದಯ ಎಲ್ಲರಿಗೂ ನಮಸ್ಕಾರ. ಈ ಹಾಡನ್ನು ಕಡೆಯವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಹಣವಿದ್ದವರೆಷ್ಟೋ ಮಹನೀಯ ಮಾನವರೇ, ಹಣವಿದ್ದವರೆಷ್ಟೋ ಮಹನೀಯ ಮಾನವರೇ, ಈ ಜಗದಲ್ಲಿ ಎಣಕೂ ಕಡೆಯಾದ ಗುಣವುಳ್ಳ ಜನರೊಮ್ಮೆ ನೋಡೀರಿ. ಈ ಜಗದಲ್ಲಿ ಎಣಕೂ ಕಡೆಯಾದ ಗುಣವುಳ್ಳ ಜನರೊಮ್ಮೆ ನೋಡೀರಿ. ತುತ್ತನ್ನಕ್ಕೂ ಗತಿಯಿಲ್ಲದೆ ಹಗಲಿರುಳು ಹಲವಾರ ಮುಂದೆ ಅಂಗಲಾಚಿ ಕೈಚಾಚಿ, ತುತ್ತನ್ನಕ್ಕೂ ಗತಿಯಿಲ್ಲದೆ ಹಲವಾರ ಮುಂದೆ ಅಂಗಲಾಚಿ ಕೈಚಾಚಿ, ಕಣ್ಣೀರು ಸುರಿಸಿ ಬೇಡಿ ತಿಂದು, ಕಣ್ಣೀರು ಸುರಿಸಿ ಬೇಡಿ ತಿಂದು, ನೆಲೆಯಿಲ್ಲದ ಬದುಕುವ ಜನರೊಮ್ಮೆ ನೋಡೀರಿ, ನೆಲೆಯಿಲ್ಲದೆ ಬದುಕುವ ಜನರೊಮ್ಮೆ ನೋಡೀರಿ. ಹಣವಿದ್ದ ಮಹನೀಯರೇ, ನೆಲೆಯಿಲ್ಲದ ಬದುಕುವ ಜನರೊಮ್ಮೆ ನೋಡೀರಿ. ಹಣವಿದ್ದ ಮಹನೀಯರೇ, ನೆಲೆಯಿಲ್ಲದೆ ಬದುಕುವ ಜನರೊಮ್ಮೆ ನೋಡೀರಿ. ನೀವು ತಿಂದು ಉಂಡು ಬಿಟ್ಟ ಅನ್ನದ ಹಣವ, ನೀವು ತಿಂದುಂಡು ಬಿಟ್ಟ ಅನ್ನದ ಹಣವ ಬೇಡಿ ತಿನ್ನುವ ಜನರಿಗೆ ಕೊಟ್ಟರೆ ನಿತ್ಯವೂ ನಿಮ್ಮೆಸರೇಳುತ್ತಾ, ನೀವು ಕೊಟ್ಟ ಭಿಕ್ಷೆಯ ಹಣದಿಂದ ಎರಡೊತ್ತಿನ ಅನ್ನವ ಕೊಂಡುಂಡು ನಿಮ್ಮನ್ನೇ ನೆನೆಯುತ್ತಾರೆ, ನಿಮ್ಮನ್ನೇ ನೆನೆಯುತ್ತ ಮಲಗುತ್ತಾರೆ, ನಿಮ್ಮನ್ನೇ ನೆನೆಯುತ್ತಾರೆ, ನಿಮ್ಮನ್ನೇ ನೆನೆಯುತ್ತ ಮಲಗುತ್ತಾರೆ. ಮಹನೀಯ ಮಾನವರೇ, ನಿಮ್ಮನ್ನು ನೆನೆಯುತ್ತಾರೆ, ನಿಮ್ಮನ್ನೇ ನೆನೆಯುತ್ತ ಮಲಗುತ್ತಾರೆ. ಹಣವಿದ್ದವರೆಷ್ಟೋ ಮಹನೀಯ ಮಾನವರೇ, ಈ ಜಗದಲ್ಲಿ ಎಣಕೂ ಕಡೆಯಾದ ಗುಣವುಳ್ಳ ಜನರೊಮ್ಮೆ ನೋಡೀರಿ. ಹಣವಿದ್ದ ಮಹನೀಯರೇ, ಎಣಕೂ ಕಡೆಯಾದ ಜನರು ಗುಣವುಳ್ಳ ಜನರೊಮ್ಮೆ ನೋಡೀರಿ. ಬರುವಾಗ ಒತ್ತು ಬಂದವರಿಲ್ಲ, ಹೋಗುವಾಗ ಒತ್ತು ಹೋದವರಿಲ್ಲ.
ಬರುವಾಗ ಒತ್ತು ಬಂದವರಿಲ್ಲ, ಹೋಗುವಾಗ ಒತ್ತು ಹೋದವರಿಲ್ಲ. ಅವರವರ ಕರ್ಮದ ಫಲದಂತೆ ಹಣವಿದ್ದವರಿಗೆ ಆ ಭಗವಂತ ಹಣವ ಕೊಟ್ಟವನೇ. ಗುಣವುಳ್ಳವರಿಗೆ ಏನೂ ಕೊಡದೆ, ಗುಣವುಳ್ಳವರಿಗೆ ಏನೂ ಕೊಡದೆ ಬಿಟ್ಟವನೇ ಆ ಭಗವಂತ. ಗುಣವುಳ್ಳವರಿಗೆ ಏನೂ ಕೊಡದೆ ಬಿಟ್ಟವನೇ. ಬಿಟ್ಟವರೆಲ್ಲ ನೆಟ್ಟಾಗು ನಿಲ್ಲದೆ ಒಪ್ಪತ್ತಿನ ಕೂಳಿಗೂ ಗತಿಯಿಲ್ಲದೆ ಮಾಡಿ, ಬಿಟ್ಟವರೆಲ್ಲ ನೆಟ್ಟಾಗು ನಿಲ್ಲದೆ ಒಪ್ಪತ್ತಿನ ಕೂಳಿಗೂ ಗತಿಯಿಲ್ಲದೆ ಮಾಡಿ ಮಾಡಿ ಹಣವಿದ್ದವರೆದುರಿಗೆ ಬೇಡಲು ಬಿಟ್ಟವನೇ ಆ ಭಗವಂತ. ಹಣವಿದ್ದವರೆದುರಿಗೆ ಬೇಡಲು ಬಿಟ್ಟವನೇ ಆ ಭಗವಂತ. ಹಣವಿದ್ದವರೆದುರಿಗೆ ಬೇಡಲು ಬಿಟ್ಟವನೇ. ಹಣವಿದ್ದ ನಿಮ್ಮಂಥವರೆಲ್ಲ ಬೇಡಿ ತಿನ್ನುವ ಜನರಿಗೆ, ಹಣವಿದ್ದ ನಿಮ್ಮಂಥವರೆಲ್ಲ ಬೇಡಿ ತಿನ್ನುವ ಜನರಿಗೆ ತುತ್ತನ್ನಕ್ಕೆ ಹಣವ ಕೊಟ್ಟಾರೆ, ತುತ್ತನ್ನಕ್ಕೆ ಹಣವ ಕೊಟ್ಟಾರೆ. ಒಪ್ಪತ್ತಿನ ಚೀಲದ ಕೂಳಿನ ಚೀಲದ ಚೀಲವ ತುಂಬಿಸಿಕೊಂಡು, ಒಪ್ಪತ್ತಿನ ಕೂಳಿನ ಚೀಲವ ತುಂಬಿಸಿಕೊಂಡು ನಿತ್ಯವೂ ನಿಮ್ಮ ಗುಣಗಾನ ಮಾಡುತ್ತಾ ಆ ದೇವರ ಸ್ಥಾನಕ್ಕೆ ನಿಮ್ಮನ್ನೇರಿಸಿ ನೋಡುತ್ತಾ ಕಾಲವ ಕಳೀತಾರೆ. ಆ ದೇವರ ಸ್ಥಾನಕ್ಕೆ ನಿಮ್ಮನ್ನೇರಿಸಿ ನೋಡುತ್ತಾ ಕಾಲವ ಕಳೀತಾರೆ. ಆ ಭಗವಂತ ಬಲು ಬುದ್ಧಿವಂತ, ಆ ಭಗವಂತ ಬಲು ಬುದ್ಧಿವಂತ. ಹಣವಿದ್ದವರಿಗೆ ಹಣವ ಕೊಟ್ಟು, ಆ ಭಗವಂತ ಬಲು ಬುದ್ಧಿವಂತ. ಹಣವಿದ್ದವರಿಗೆ ಹಣವ ಕೊಟ್ಟು ಗುಣವಿದ್ದವರಿಗೆ ಏನೂ ಕೊಡದೆ, ಗುಣವಿದ್ದವರಿಗೆ ಏನೂ ಕೊಡದೆ ಮರೆಯಲ್ಲಿ ನಿಂತು ಮೌನಾದಿ ನಗುವ ಆ ಮಾಯಾಕಾರನ ಆಟವ ಬಲ್ಲವರ್ಯಾರು? ಮರೆಯಲ್ಲಿ ನಿಂತು ಮೌನಾದಿ ನಗುವ ಆ ಮಾಯಾಕಾರನ ಆಟವ ಬಲ್ಲವರ್ಯಾರು? ಈ ಭೂಮಿ ಮೇಲೆ ಆ ಮಾಯಾಕಾರನ ಆಟವ ಬಲ್ಲವರ್ಯಾರು? ಅವನಾಡುವ ಆಟವ ಬಲ್ಲವರ್ಯಾರು? ಈ ಭೂಮಿ ಮೇಲೆ ಅವನಾಡುವ ಆಟವ ಬಲ್ಲವರ್ಯಾರು? ಈ ಭೂಮಿ ಮೇಲೆ ಅವನಾಡುವ ಆಟವ ಬಲ್ಲವರಾರು?
ಹಣವಿದ್ದವರೆಷ್ಟೋ ಮಹನೀಯ ಮಾನವರೇ ಈ ಜಗದಲ್ಲಿ, ಎಣಕೂ ಕಡೆಯಾದ ಗುಣವುಳ್ಳ ಜನರೊಮ್ಮೆ ನೋಡಿರಿ. ಈ ಜಗದಲ್ಲಿ ಎಣಕೂ ಕಡೆಯಾದ ಗುಣವುಳ್ಳ ಜನರೊಮ್ಮೆ ನೋಡಿರಿ. ಈ ಜಗದಲ್ಲಿ ಎಣಕೂ ಕಡೆಯಾದ ಗುಣವುಳ್ಳ ಜನರೊಮ್ಮೆ ನೋಡಿರಿ.